ಹೋಗೋಣ್ರಿ.
ಇವತ್ತು ವಾಲ್ಮೀಕಿ ಮೆರವಣಿಗೆ ತೆಗೆದ ಉದ್ದೇಶ ಏನೆಂದರೆ, ಮೊದಲಾಗಿ ತಹಸೀಲ್ದಾರ, ತಲಾಟಿ, ಸರ್ಕಾರ ಕೊಟ್ಟು ಸರ್ಟಿಫಿಕೇಟ್ ತರ್ತಾರೆ, ಅದಕ್ಕೆ ರದ್ದಾಗಬೇಕು. ಇನ್ನು ನಮ್ಮ ವಾಲ್ಮೀಕಿ ನಿಗಮದ ಮೇಲೆ ದುಡ್ಡು ಎತ್ತಿ ಹಾಕ್ಯಾರ, ವಾಪಸ್ ತಗೊಂಡು ನಮ್ಮ ಎಮ್ ಎಲ್ ಎ ರಾಜು ಅವ್ರಿಗೆ ಮತ್ತು ನಾಗೇಂದ್ರಗೆ ಅವರು ಹೊಳ್ಳಿ ತಗೋಬೇಕು. ಇಲ್ಲಿಲ್ಲ ಅಂತ ತಗೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ. ಇವತ್ತಿನ ದುಡ್ಡು ನಮ್ಮ ಎಲ್ಲಿ ಹೋಗ್ಯದಂದ್ರೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗೆ ಹಾಕ್ಯಾನ, ಹೆಣ್ಮಕ್ಳಿಗೆ ದುಡ್ಡು ಹಾಕ್ಯಾನ. ಅವ ಡಿ ಕೆ ಇದ್ರ ತನ್ನ ಉಳ್ಕೊಳ್ಳೋದರಿಂದ, ಕುರ್ಚಿ ಇಳಿಸ್ಕೊಳ್ಳೋದ್ರಿಂದ ಹೈ ಕಮಾಂಡ್ರಿಗೆ ನಮ್ಮ ದುಡ್ಡುಗಳನ್ನು ಅಲ್ಲಿ ಕಟ್ಟಿರ್ತಾರೆ. ಅದಕ್ಕೆ ಅವನ ಮ್ಯಾಗ ಕ್ರಮ ತಗೋಬೇಕು, ಅವನು ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ಇವತ್ತು ಹೋರಾಟ ನಡೆದಲ್ಲ. ಬಂಧುಗಳೇ, ನಮ್ಮ ವಾಲ್ಮೀಕಿ ಸಂಘದ ಒಂದೇ ಅಲ್ಲ, ಇವತ್ತು ಜಾತಿಯಲ್ಲಿ ಎಷ್ಟು ಬರ್ತದ ಅಷ್ಟು ಸಂಘಗಳು ದುಡ್ಡುಗಳನ್ನು ಇರ್ತದ. ಎಲ್ಲ ಜಾತಿ ಒಳಗೆ ದುಡ್ಡು ಇರ್ತದೆ. ಎತ್ತಿ ಹಾಕ್ಯಾರ ಸರ್ಕಾರದಿಂದ. ಎಲ್ಲರಿಗೆ ದುಡ್ಡು ಬಿಡುಗಡೆ ಮಾಡ್ಬೇಕಂತೇಳಿ ಇವತ್ತು ಹೋರಾಟ ಮಾಡ್ಲಾಕತ್ತೀವಿ ಬಂಧುಗಳೇ. ಇವತ್ತು ನೋಡಿ, ಇವತ್ತು ಪುಟ್ವಾಲ ಚಂದ್ರ ಆಡುವಳಾಗ ಇವತ್ತು ಅನೇಕ ಜಾತಿ ಜನರು ಬಂದು ಇವತ್ತು ತಮ್ಮ ಕಾಲಿ ಮ್ಯಾಗ ಸತ್ತಿರಬೇಕು. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ದಯಾನಂದ ಸ್ವಾಮಿ, ದಯಾನಂದ ಎಸ್ ಪಿಗೆ ಇವತ್ತು ಹಿಂಬಡ್ತು ಮಾಡ್ಯಾರ. ಯಾರು ಇವತ್ತು ಇದೇ ಸರ್ಕಾರ, ಇವನೇ ಡಿ ಕೆನೇ ಮಾಡ್ದವೆಲ್ಲ ಬಂಧುಗಳೇ. ಅದಕ್ಕೆ ಇವತ್ತು ಉಗ್ರ ಹೋರಾಟ ಮಾಡ್ಲಿಕತ್ತಿದ್ದೆವು. ಇವತ್ತಿನ ದಿವಸ ಇವತ್ತು ರಾಜಣ್ಣಗ ಇವತ್ತು ನಾಗನಿಗೆ ತಗೋಬೇಕಂತೇಳಿ ಇವತ್ತು ಹೋರಾಟ ಅಡ್ಡು ಕೂಡಿ ಮಾಡಿದೆವು ಬಂಧುಗಳೇ. ಇವತ್ತು ಇವತ್ತಿನ ದಿವಸ ಎಲ್ಲರಿಗೆ ಮನವಿ ಕೊಟ್ಟು ಡಿ ಸಿ ಅವ್ರಿಗೆ ಮನವಿ ಕೊಡ್ಲಕ್ಕ ಬಂದಿದ್ದೆವು. ಇವತ್ತು ಪೇಪರ್ದವ್ರಿಗೆ, ಟಿ ವಿ ಅವರಿಗೆ, ಪೊಲೀಸರಿಗೆ ಇವತ್ತು ಧನ್ಯಗಳನ್ನು ಹೇಳಿ ಇವತ್ತು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಾಲ್ಮೀಕಿ ಗುರುಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತಂದ್ರೆ, ಈ ಸರ್ಕಾರ ನಮ್ಮ ಜನಾಂಗಕ್ಕೆ ಒಬ್ರಿಗೊಬ್ರು ಜಗಳ ಹಚ್ಚಿ ತಾವು ನೋಡ್ ನೋಡಿಕೊಳ್ಳ ನೋಡ್ಕೊಳ್ ಕುಂಡ್ರಂತ ಕಾಲ ಇವತ್ತು ನಮಗೆ ಮಾಡಿಟ್ರ. ಈಗ ಯಾದಗಿರಿ ಮತ್ತು ಗುಲ್ಬರ್ಗ ಎಲ್ಲ ಕಡೆ ಎಲ್ಲ ಪಟ್ಟಿ ಕಾಸ್ಟ್ಗಳು ಎಲ್ಲ ಆಲ್ರೆಡಿ ಬಂದಾಗ್ಯಾವು. ಈಗ ನಮ್ಮ ಜಿಲ್ಲಾದಾಗ ಒಂದು ನಾಲ್ಕೈದು ಜಿಲ್ಲಾದಾಗ ಅಷ್ಟು ಇವು ಕಾಸ್ಟ್ಗಳನ್ನ ಕೊಡ್ಲಕತ್ತಾರ. ಇದು ಸರ್ಕಾರ ಎಚ್ಚೆತ್ತುಕೊಂಡು ಮತ್ತು ಡಿ ಸಿ ಅವರು, ತಹಸೀಲ್ದಾರ್ಗಳು ಎಲ್ಲ ಎಚ್ಚೆತ್ತುಕೊಂಡು ಆಲ್ರೆಡಿ ಈಗ ಆಜು ಬಾಜು ತ ಜಿಲ್ಲಾದವರು ಕೇಳ್ಕೊಂಡು ಎಲ್ಲ ಕೊಟ್ಟಿ ಸರ್ಟಿಫಿಕೇಟ್ ಏನು ಕೊಡ್ಲಾಕತ್ತಿರಲ್ಲ, ಅವು ತತ್ಕ್ಷಣವಾಗಿ ತಡೆಗಟ್ಟಬೇಕು. ಮತ್ತು ಮೇಲಾಗಿ ಕೊಟ್ಟಂತ ದಾಖಲೆಗಳು ಏನದಾವು ಎಲ್ಲವನ್ನು ನಿಷ್ಕ್ರಿಯಗೊಳಿಸಿ ಅವು ಎಲ್ಲಿ ನಡಲಾರ್ದಂಗ ಈ ಸರ್ಕಾರ ಅದಕ್ಕೆ ಅದಕ್ಕೆ ಹೆಚ್ಚಿನ ಒತ್ತಾಯ ಕೊಡ್ಬೇಕಂತೇಳಿ ನಮ್ಮ ವಾಲ್ಮೀಕಿ ಸಮಾಜದಿಂದ ಎಲ್ಲದಿಂದ ಒಂದು ಬೇಡಿಕೆ ಇರುತ್ತೆ.
ಹೆಸರು ಹೇಳ್ರಿ.
ಶ್ರೀಮಂತ್ ಅಕ್ಕಲಕೋಟೆ.
ಬೇಡ್ರಿ.
ನಾವು
ನಕಲಿ ಜ- ನಕಲಿ ತ- ತಳವಾರ ಇವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ಲಿಕತ್ತಾರೆ, ಇವ್ರು ಕೊಡಬಾರ್ದು. ಯಾಕ್ರಿ ಎಸ್ ಸಿ ಎಸ್ ಟಿ ಅವ್ರಿಗೆ ಕೊಡಲಾಗ್ಯಾರಿ. ವಂಶಾವಳಿ ತೆಗಿ ಅಂತಾರೆ. ಖುದ್ದು ಎಸ್ ಟಿದವ್ರಿಗೆ ವಂಶಾವಳಿ ಅಂದ್ರೆ ಏನು? ಮತ್ತೆ ನಾವೆಲ್ಲಿ ಹೋಗ್ಬೇಕ್ರಿ? ಹಾಂ, ನಾವೆಲ್ಲಿ ತಳವಾರ ಇದ್ದವ್ರಿಗೆ ಅವ್ರಿಗೆ ಎಲ್ಲಾರು ಕೊಡ್ಲಿಕತ್ತಾರೆ, ನಮ್ಗೆ ಕೊಡಲಾಗ್ಯಾರಿ. ಎಸ್ ಟಿ ಅವ್ರು ಕೊಡಲಾಗ್ಯಾರಿ. ವಂಶಾವಳಿ ತೆಗಿ ಅಂತಾರೆ. ಎಲ್ ಸಿ ಎಲ್ಲ ಕೊಟ್ಟೇವ್ರಿ, ಆದ್ರೂ ಕೊಡಲಾಗ್ಯಾರ. ವಂಶಾವಳಿ ಕೇಳ್ತಾರೆ. ಮನೆ ತಂದ್ರಿ, ಈಗ ವಂಶಾವಳಿ ಕೇಳತ್ತಾರೆ. ಮತ್ತೆ ಹ್ಯಾಂಗ ಮಾಡೋಣ ಹೇಳ್ರಿ. ಅದಕ್ಕೆ ರೀ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಕ್ ಬಂದೇವ್ರಿ.
ಮಾತಾಡ್ ಮಾತಾಡ್ತೀರಿ.
ಮಾನ್ಯ ಜಿಲ್ಲಾಧಿಕಾರಿಗಳ ವಿಜಯಪುರ ಇವರ ಮುಖಾಂತರ ವಿಜಯಪುರ ಜಿಲ್ಲೆ ವಾಲ್ಮೀಕಿ ಜಾತಿ ಬೇಡರ್ ಎಸ್ ಟಿ ಪರಿಶಿಷ್ಟ ಪಂಗಡ ಇವರಿಗೆಲ್ಲ ಆಗುತ್ತಿರುವ ಅನ್ಯಾಯವನ್ನು ನಗರ ಪಾಲಿಕೆಯಿಂದ ಯಾವ ಸೌಲಭ್ಯ ಸಿಗುತ್ತಿಲ್ಲ, ವಾಲ್ಮೀಕಿ ನಿಗಮದಿಂದ ಸೌಲಭ್ಯಗಳು ಸಿಗುತ್ತಿಲ್ಲ, ಅಗ್ರಿಕಲ್ಚರ್ ಆಫೀಸ್ ಸೌಲಭ್ಯವು ವಾಲ್ಮೀಕಿ ನಿಗಮದಿಂದ ಯಾವ ಲೋನ್ ಸಿಗುತ್ತಿಲ್ಲ. ನಮ್ಮ ವಾಲ್ಮೀಕಿ ಜನಕ್ಕೆ ಸರ್ಕಾರಿ ನೌಕರರು ಯಾವ ಸೌಲಭ್ಯ ಸಿಕ್ಕಿಲ್ಲ. ತಳವಾರ್ ಕಬ್ಬಳಿಗೆ ತೊಕರಿ ಕೋಳಿ ಕೊಟ್ಟ ಸರ್ಟಿಫಿಕೇಟ್ನಿಂದ ನಮಗೆ ಅನ್ಯಾಯವಾಗುತ್ತಿದೆ. ಲಂಚ ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡಿರ್ತಾರೆ. ತಹಶೀಲ್ದಾರ್, ತಲಾಟಿ, ಸರ್ಕಲ್ ಇವರನ್ನು ಈ ಕೂಡಲೇ ಅಮಾನತು ಮಾಡಬೇಕು. ಸರ್ಟಿಫಿಕೇಟ್ ಕೊಟ್ಟವರ ಮೇಲೆ ಅದು ಕೇಸ್ ಹಾಕಬೇಕು. ಸರ್ಟಿಫಿಕೇಟ್ ರದ್ದಾಗಬೇಕು. ಕಠಿಣ ಶಿಕ್ಷೆ ಮಾಡಬೇಕು. ಕೆಲವೊಂದು ಹಳ್ಳಿಯಲ್ಲಿ ವಾಲ್ಮೀಕಿ ಜನಕ್ಕೆ ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಯಾಕಂದರೆ ಶಾಲೆ ಕರುವುದಿಲ್ಲ. ದಯವಿಟ್ಟು ಸರ್ಟಿಫಿಕೇಟ್ ಬೇಕು. ವಾಲ್ಮೀಕಿ ಹಗರಣದಿಂದ ಅವರಿಗೆ ಪಾಲ್ ಸಿಕ್ಕಿದೆ. ಮುಖ್ಯಮಂತ್ರಿ ಅವರ ಗೃಹಲಕ್ಷ್ಮಿ ಖಾತೆ ಹಾಕಿರುತ್ತಾರೆ. ಉಪಮುಖ್ಯಮಂತ್ರಿ ಪಾಲಿಗೆ ಬಂದ ಹಣ ಡಿ ಕೆ ಶಿವಕುಮಾರ್ ಎಷ್ಟು ಹಣ ಹೋಗಿದೆ, ಹೈಕಮಾಂಡ್ ಎಷ್ಟು ಹಣ ಕೊಟ್ಟಿರ್ತಾರೆ. ಡಿ ಕೆ ಹೇಳಿದ ಹಾಗೆ ಹೈಕಮಾಂಡ್ ಕೇಳುತ್ತದೆ. ರಾಜ್ಯ ಸರ್ಕಾರ ವಿಚಾರ ಮಾಡಬೇಕು ಹಾಗೂ ಕೇಸ್ ಹಾಕಬೇಕು. ಪರಿಶಿಷ್ಟ ಪಂಗಡ ಎಂ ಎಲ್ ಎಗಳು ಹಾಗೂ ಸಚಿವರು Ramesh Jarkiholi C D case ಮಾಡಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿದರು. ಇದೆಲ್ಲ ಮಾಡಿಸಿದ್ದು ಡಿ ಕೆ ಶಿವಕುಮಾರ್. ಕಠಿಣ ಶಿಕ್ಷೆ ಆಗಬೇಕು. ಬಿ ನಾಗೇಂದ್ರಪ್ಪ ವಾಲ್ಮೀಕಿ ಹಗರಣ ಮಾಡಿ ಅವರಿಗೆ ಜೈಲಿಗೆ ಹೋಗುವ ಪರಿಸ್ಥಿತಿ ಆಯಿತು. ಕಾರಣ ಏನಂದರೆ ಗ್ಯಾರಂಟಿ ಬಳಸಿಕೊಂಡಿರ್ತಾರೆ. ವಾಲ್ಮೀಕಿ ಪುತ್ಥಳಿ ವಿಜಯಪುರದಲ್ಲಿ ಮಾಡಬೇಕು. ಇದಕ್ಕೆ ಇಪ್ಪತ್ತು ವರ್ಷದಿಂದ ಅರ್ಜಿ ಕೊಡ್ತಾ ಬಂದಿರ್ತವೆ. ಈ ಪುತ್ಥಳಿ ಮಾಡಬೇಕೆಂದು ಕೇಳುತ್ತ ಕೇಳಿಕೊಳ್ಳುತ್ತೇನೆ. ಇದು ನಮ್ಮ ವಿಜಯಪುರ ಜಿಲ್ಲೆ ನಮ್ಮ ಸಮಾಜದ ಎಲ್ಲ ವ್ಯಕ್ತಿಗಳ ಆಸೆಯಾಗಿದೆ. ಅದು ಶೀಘ್ರದಲ್ಲೇ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮಸೀದ್ ಲಕ್ಷ್ಮಣ.